ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ channel ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ channel ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಸರ್ ಹೇಳಿ.
ಸರ್, ಇದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ?
ಹೌದು ಸರ್, ಇಂಡಿಗೋ.
ಹಾಂ ಸರ್, ಅದು ಟಾಟಾ ಇಂಡಿಗೋನಾ?
ಹೌದು ಸರ್, ಟಾಟಾ ಇಂಡಿಗೋ ಇಲ್ಲ sir.
ಹಾಂ,
Sir, 2006 model.
2006?
6 model. ಹಾಂ, ಸೆಂಟ್ರಲ್ ಲಾಕ್ ಇದೆ, ಪವರ್ ವಿಂಡೋಸ್ ಇದೆ, ಪವರ್ ಸ್ಟೇರಿಂಗ್ ಇದೆ, AC ಇದೆ.
Power steering, power window, AC ಇದೆಯಾ?
ಪವರ್ AC ಇದೆ ಸರ್.
ಓಕೆ ಸರ್, ಇದು
ನಾಲ್ಕು ಐದು ಟೈರು 50% ಇದೆ.
Okay sir.
FC running ಇದೆ.
FC insurance ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀನಿ ಯಾರೇ ತಗೊಂಡ್ರು.
Okay sir.
FC running ಇದೆ ಆಲ್ರೆಡಿ.
ಓನರ್ಶಿಪ್ ಎಷ್ಟಾಗಿದೆ ಸರ್?
ಸರ್, ಮೂರನೇ ಓನರು, ನಾಲ್ಕನೇನು ನಾನು. ಯಾಕಂದರೆ ಇದು ಬಂದಿದೆ, CC ಬಂದೈತೆ.
ಹಾಂ ಸರ್.
ಹಾಗಾಗಿ ನನ್ನ ಹೆಸರು ಮಾಡ್ಸ್ಕೊಂಡಿಲ್ಲ ಇನ್ನು.
ಇನ್ನೂ ಮಾಡಿಸಿಲ್ವಾ? ಇವಾಗಿರೋದು ಮೂರೇ ಓನರಾ?
ಹ್ಞೂ, ಮೂರನೇ ಪ್ರೆಸೆಂಟ್ ಮೂರೇ ಓನರ್.
ಹಾಂ, ಓಕೆ ಸರ್.
ಹ್ಞೂ.
ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು? ಬಾಡಿ ಗುಡ್,
ಗುಡ್ ಕಂಡೀಷನ್ ಇದೆ. ಹ್ಞೂ, ಬಾಡಿ ಕಂಡೀಷನ್, ಗಾಡಿ ಕಂಡೀಷನ್ ಎರಡು ಗುಡ್ ಕಂಡೀಷನ್ ಇದೆ.
ಇಂಜನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಓಕೆ. ಇದು ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಾ?
ಹ್ಞೂ. ಈ ಸರ್ ಏನು ಮಾಡಿಸಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ನಾನೇನಿಲ್ಲ, ಏನು ತಗೊಂಡಿದ್ದೀನಿ.
ಮ್ಯೂಸಿಕ್ ಸಿಸ್ಟಮ್ ಏನಿಲ್ವಾ?
ಮ್ಯೂಸಿಕ್ ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಡಕ್ಕು ಎಲ್ಲ ಇದೆ ಸರ್.
ಕಂಪ್ನಿ ಸಿಸ್ಟಮೇ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಕಂಪ್ನಿ ಸಿಸ್ಟಮ್ ಇಲ್ಲ ಸರ್, ಅದು ಮಾಮೂಲಿ ಇವರು ಆವಾಗ ಕಂಪ್ನಿ ಸಿಸ್ಟಮ್ ಬರ್ತಿರಲಿಲ್ಲ ಸರ್.
ಓಕೆ ಓಕೆ ಸರ್, ಅದೇ.
ಹ್ಞೂ, 2006 ಬಂತಿರಲಿಲ್ಲ.
ಹಾಂ.
ಇವರು ಆಲ್ಟ್ರೇಷನ್ ಮಾಡಿದ್ದಾರೆ, ಮ್ಯೂಸಿಕ್ ಹಾಕ್ಸಿದ್ದಾರೆ, ಚೆಕ್ ಇದೆ.
ಹಾಂ,
ಹಾಂ, ಪೈನಿಯರ್ ಇದೆ, ಒಳ್ಳೆ ಕಂಪ್ನಿ ಇದೆ.
ಒಳ್ಳೆಯದಿದೆಯಾ?
ಹ್ಞೂ. ಕಿಲೋಮೀಟ್ರ್ ಆಗಿದೆ ಸರ್, 180 ಮೇಲಿದೆ.
180 ಕಿಲೋಮೀಟ್ರ್ ಆಗಿದೆ. ಎವರೇಜು ಡೀಸೆಲ್ ಅಲ್ವಾ ಇದು?
ಹೌದು ಸರ್, ಡೀಸೆಲ್ ಅದು.
ಅಂದರೆ 1 ಲೀಟ್ರಿಗೆ ಎಷ್ಟು ಬರುತ್ತೆ ಎವರೇಜು?
ಅಂದರೆ ಒಂದು ಕಿಲೋ ಲೀಟ್ರಿಗೆ ಒಂದು 20 ಅಂತ ಬರುತ್ತೆ ಸರ್.
20 ಬರುತ್ತಾ?
20 ಬರುತ್ತೆ, ಆರಾಮ ಬರುತ್ತೆ.
Okay sir.
ಹ್ಞೂ.
ಗಾಡಿ ಇರೋದು ಎಲ್ಲಿ ಸರ್ ಇದು ಲೊಕೇಶನ್ನು?
ಸರ್, ಕೊಳ್ಳೇಗಾಲ.
ಕೊಳ್ಳೇಗಾಲದಲ್ಲಿದೆಯಾ?
ಹೌದು ಸರ್.
ಅಲ್ಲೇನಾ ಸುತ್ತಮುತ್ತಲು ಹಳ್ಳಿನಾ?
ಹೌದು, ಹಾಂ, ಪಕ್ಕ ಅಲ್ಲೇ ಅಕ್ಕಪಕ್ಕ ಹಳ್ಳಿಯಲ್ಲಿ ಸರ್.
ಹಳ್ಳಿಯಲ್ಲಿ.
ಹ್ಞೂ, ಸಪೋಸ್ ನಾನು ಕೊಳ್ಳೇಗಾಲಕ್ಕೆ ಬಂದರೂ ತಂದು ಕೊಡ್ತೀನಿ, ತೋರಿಸ್ತೀನಿ, ಏನಿಲ್ಲ.
ಆಯ್ತು ಸರ್. ಗಾಡಿಗೆ ಏನು ಹೇಳ್ತಿದ್ರ ಸರ್ ರೇಟು?
ಸರ್, 1.5 ಹೇಳ್ತೀನಿ, ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ.
1,05,000 ಹೇಳ್ತಿದ್ರಾ?
ಹ್ಞೂ.
ಆಯ್ತು ಸರ್. ಅದು ಲೋನು ಮತ್ತು ಸಾಲ ಏನು?
ಏನಿಲ್ಲ ಸರ್, ಏನೇನಿಲ್ಲ ಸರ್. CC ನನ್ನ ಹೆಸರು ಬಂದಿದೆ.
ಇದರಿಂದ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಅಷ್ಟೇ.
ಓಕೆ ಸರ್, ನೆಗೋಷಿಯಬಲ್ ಎಲ್ಲ ಮಾಡಿಕೊಡ್ತೀರಾ?
ಹೌದು ಸರ್, ನೆಗೋಷಿಯಬಲ್ ಎಲ್ಲ ಮಾಡ್ಕೊಡ್ತೀನಿ.
ಆಯ್ತು ಸರ್, ಇದು ನಮ್ಮ ಯೂಟ್ಯೂಬ್ ಚಾನಲಿಗೆ ಅಪ್ಲೋಡ್ ಮಾಡಿರ್ತೀವಿ ಸರ್.
ಮಾಡಿ ಸರ್, ಮಾಡಿ ಸರ್, ತೊಂದರೆ ಇಲ್ಲ, ಮಾಡಿ ಸರ್.
ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ.
ಓಕೆ ಸರ್, ಓಕೆ, ಮಾಡ್ಕೊಡ್ತೀನಿ ಸರ್.
ಓಕೆ.